ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ನಮ್ಮ ಕುಟುಂಬ ಸಮೇತರಾಗಿ ನಾವು ಹಾಸನ ಹತ್ರ ಇರ್ತಕ್ಕಂಥ
ಅಲ್ಲ, ನಮಸ್ತೆ, Subba Subbi ಯೂಟ್ಯೂಬ್ ಚಾನಲ್ಗೆ welcome. ಇವತ್ತು ನಾವು ಎಲ್ಗೋಯ್ತಾ ಇದ್ದೀವಿ ಗೊತ್ತಾ? ಇದು ಬನ್ನಿ, ಇದು ಬನ್ನಿ ನೋಡೋಣ.
ಎಲ್ರಿಗೂ ನಮಸ್ಕಾರ, Subba Subbi ಯೂಟ್ಯೂಬ್ ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ನಮ್ಮ ಫ್ಯಾಮಿಲಿ ಪೂರ್ತಿ ಒನ್ ಡೇ ಟ್ರಿಪ್ ಅಂತ ಹೊರಟಿದ್ದೀವಿ. ಬನ್ನಿ, ಎಲ್ಲಿ ಏನು ಅಂತ ನಿಮಗೆ ಪೂರ್ತಿ ವಿಡಿಯೋ ನೋಡಿದ್ರೇ ಗೊತ್ತಾಗುತ್ತೆ. ಖಂಡಿತ ಈ ವಿಡಿಯೋ ನೋಡ್ತೀರಾ, ವಿಡಿಯೋ ನೋಡೋದನ್ನು ಮರಿಬೇಡಿ, ಮಿಸ್ ಮಾಡ್ಕೋಬೇಡಿ. ಖಂಡಿತ ಈ ಪೂರ್ತಿ ವಿಡಿಯೋ ನೋಡ್ತೀರಾ ಅಂತ ಅಂದ್ಕೊತೀನಿ. ಹೇಗಿದೆ, ಏನು, ಎಲ್ಲಿ ಹೋಗ್ತಿದ್ದೀವಿ ಅಂತ ನಿಮಗೆ ಪೂರ್ತಿ ವಿಡಿಯೋ ಇದರಲ್ಲಿ ತೋರಿಸ್ತೀನಿ ನಾನು. ಬನ್ನಿ. ಇವ್ರ ಬಗ್ಗೆ ಹೇಳೋಕ್ಕೆ ಒಂಥರ ಪಾಪ ಕ್ಯೂಟ್ ಕ್ಯೂಟ್ ಅಣ್ಣ. ಸೊ ನಮ್ಮ ಆಶ್ರಮದಲ್ಲಿ ಏನೇ ಪೂಜೆ ಆದ್ರೂ ಮತ್ತು ಹೋಮ ಹವನಗಳೆಲ್ಲ ಅಣ್ಣನೇ ಮಾಡೋದು, ಚರಣಣ್ಣ ಅಂತ. ನೀವು ತುಂಬ ವೀಡಿಯೋದಲ್ಲಿ ಚರಣಣ್ಣ ನೋಡಿದ್ದೀರಾ. ಸೊ ತುಂಬ ದಿನದಿಂದ ಅವರು ಕೂಗ್ತಿದ್ರು, ಮನೆಗೆ ಬನ್ನಿ ಮನೆಗೆ ಬನ್ನಿ ಅಂತ. ಸೊ ನಮಗೂ ಫ್ರೀ ಇದ್ದರ ಕಾರಣ ಹೋಗೋಕ್ಕಾಗಿರಲಿಲ್ಲ. ನಿನ್ನೆ ಎಲ್ಲ ಮಕ್ಳಿಗೆ ರಜಾ ಇತ್ತು ಅಂತ ಬಕ್ರೀದ್ದು ಪ್ರಯುಕ್ತ ನಾವೆಲ್ಲ ಆಚೆ ಹೋಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ಸೊ ಹಾಗೆ ಹೋಗ್ತಾ ಆನ್ the way ಅಣ್ಣನ ಮನೆಗೆ ಹೋಗ್ಬಿಟ್ಟು ವಿಸಿಟ್ ಕೊಟ್ಕೊಂಡು ಬರೋಣ ಅಂತ ತುಂಬ ದಿನದಿಂದ ಹೇಳ್ತಿದ್ರು ಪಾಪ, ಅವ್ರ ಮದುವೆ ಆದಾಗಿಂದನೂ ಬನ್ನಿ ಬನ್ನಿ ಅಂತ. ಸೊ ನಮ್ಮ ಅದೃಷ್ಟನೋ ಏನೋ ಇವತ್ತು ಆ ಗಳಿಗೆ ಕೂಡಿ ಬಂತು ಅನಿಸುತ್ತೆ. ಸೊ ಅವ್ರ ಮನೆಗೆ ಹೋಗಿ ಬಂದು, ಸೊ ತುಂಬ ಅದ್ಭುತವಾಗಿತ್ತು ಅವ್ರ ಮನೆ ಅಂತೂ. ಅವ್ರ ಮನೆ ಬಗ್ಗೆ ಹೇಳಂಗೆ ಇಲ್ಲ, ಅಷ್ಟು ಅದ್ಭುತವಾಗಿ ಇದು. ಚರಣಣ್ಣನೂ ಅಷ್ಟೇ, ನಮ್ಮಲ್ಲಿ ಹೇಳೋದಾದರೆ ಅವ್ರು ನಮ್ಮದ್ರಲ್ಲಿ ಒಬ್ಬ ಫ್ಯಾಮಿಲಿ ಅಂತ ನಾವು ತುಂಬ ಅಂದ್ಕೊತೀವಿ. ಯೋಗಿಗೆ ಯಾವಾಗಲೂ ಬೆನ್ನೆಲುಬಾಗಿರ್ತಾರೆ, ಅಣ್ಣನ ರೀತಿ ತಂದೆ ರೀತಿ ಅವರೆಲ್ಲರೂ. ನಿಜವಾಗ್ಲೂ ಖುಷಿ ಆಗುತ್ತೆ. ಈ ಸಪೋರ್ಟೆಲ್ಲ ಇಲ್ಲ ಅಂದರೆ ಯೋಗಿಯಿಂದನೂ ಏನೂ ಮಾಡೋಕ್ಕಾಗ್ತಿರ್ಲಿಲ್ವೇನೋ. ಯಾಕೆ ಅಂದರೆ ಇಷ್ಟು ಕಷ್ಟಪಟ್ಟು ಯೋಗಿ ಮಾಡ್ತಿದ್ದಾರೆ ಅಂದರೆ ಅದರಿಂದ ಇವರೆಲ್ಲರ ಸಪೋರ್ಟ್ಸ್ ಇದೆ. ಸೊ ಅದಕ್ಕೆ ಖುಷಿ ಆಗುತ್ತೆ ನನಗೆ. ಹಾಗೆ ಅವರೆಲ್ಲ ಕಾಫಿ, ಟೀ ಮತ್ತು ಬಜ್ಜಿ ಎಲ್ಲ ಮಾಡಿಕೊಟ್ರು, ತುಂಬ ಅದ್ಭುತವಾಗಿತ್ತು. Thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಅರಶಿನ ಕುಂಕುಮ ಎಲ್ಲ ಕೊಟ್ಟರು. ನಿಜವಾಗ್ಲೂ ಪ್ರತಿ ಹೆಣ್ಣಿಗೆ ಬೇಕಾಗಿರೋ ಅಂಥದ್ದು ಪ್ರಮುಖವಾಗಿ ಇದೆ ಅನ್ಕೋತೀನಿ. ಸೊ ಎಲ್ಲೇ ಹೋದರೂ ನನಗೆ ಅರಶಿನ ಕುಂಕುಮ, ಬಳೆ, ಸೀರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಇದೆಲ್ಲ ಸಿಗೋ ಅಂಥ ನನ್ನ ಭಾಗ್ಯ. ಯಾವಾಗಲೂ ಮುತ್ತೈದೆ ಕೇಳೋದು ಇದೊಂದೇ. ಸೊ ನನಗೂ ತುಂಬ ಖುಷಿ ಆಗುತ್ತೆ ಹೋಗಿದ್ದ ಕಡೆ ಬಂದಿದ್ದ ಕಡೆ ಎಲ್ಲ ನನಗೆ ಈ ಥರ ಪ್ರೀತಿ ತೋರಿಸೋದು. ಸೊ ನಾನೆಲ್ಲೋ ಒಂದು ಕಡೆ ಪುಣ್ಯ ಮಾಡಿದ್ದೀನಿ. ಯಾವಾಗಲೂ ಹೇಳ್ತಿರ್ತೀನಿ, ನಿಜವಾಗ್ಲೂ ನಾನು ಪುಣ್ಯವಂತಲೇ ಅಂತ. ಸೊ ನಿಜವಾಗ್ಲೂ ಖುಷಿ ಆಯಿತು ಅವ್ರ ಮನೆಗೆ ಹೋಗಿ ಬಂದು. ಯಾವಾಗಲೂ ಇಲ್ಲೇ ಇದ್ದು ಇರೋ ಅಂಥದ್ದಾಗಿ ಯಾವತ್ತೋ ಒಂದು ದಿವಸ ಸ್ವಲ್ಪ ಆಚೆ ಹೋದಾಗ ನಮಗೂ ಚೂರು ಮೈಂಡೆಲ್ಲ ಫ್ರೀ ಆಗುತ್ತೆ. ಮತ್ತು ಮಕ್ಕಳು ಯಾವಾಗಲೂ ತುಂಬ ಸಲ ಕೇಳೋದ್ರಿಂದ ನಾವು ಒಂದಿನ ಎಲ್ಲಾದರೂ ಹೋಗಬೇಕು ಅಂತ. ಸೊ ನೋಡಿ, ಇವರೇ ಚರಣಣ್ಣ ಅವರ ವೈಫು, ಕ್ಯೂಟ್ ಕ್ಯೂಟ್ ಅಕ್ಕ, ಮುದ್ದು ಮುದ್ದಾಗಿ ಮಾತಾಡಿ ಚೆನ್ನಾಗಿತ್ತು. ನಿಜವಾಗ್ಲೂ ಖುಷಿ ಆಯಿತು ಅಕ್ಕ. ಭಗವಂತ ನಿಮಗೆ 100 ವರ್ಷ ನಿಮಗೂ ಅಣ್ಣಂಗೂ ಆಯುಷ್ಯ ಆರೋಗ್ಯ ಕೊಟ್ಟು ಸುಖ ಶಾಂತಿ ಕೊಡಲಿ. ನಿಮ್ಮ ಕುಟುಂಬ ಪೂರ್ತಿ ತುಂಬ ಅದ್ಭುತವಾಗಿರಿ ಅಕ್ಕ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ನೋಡಿ, ಚರಣಣ್ಣ ಅಂತ ಬಂದಾಗ ಯೋಗಿ ಯಾವಾಗಲೂ ಖುಷಿ ಖುಷಿಯಿಂದ ಇರ್ತಾರೆ ಅವ್ರ ಜೊತೆ. ಅಣ್ಣನ ಸ್ಥಾನದಲ್ಲಿ ಅಂತ ನಾನು ಮೊದಲೇ ಹೇಳಿದ್ದೀನಲ್ವ, ತುಂಬ ಅದ್ಭುತವಾದ ವ್ಯಕ್ತಿ ಅಣ್ಣ. ಅಣ್ಣನ ಬಗ್ಗೆ ಎರಡು ಹೇಳೋ ಮಾತೇ ಇಲ್ಲ. ಸೊ ಅಣ್ಣನ ಮನೆ ಪಕ್ಕ ಒಂದು ಆಂಟಿ ಯಾವಾಗಲೂ ಯೋಗಿನ ಕೇಳ್ತಿದ್ರಂತೆ, ಪ್ರತಿ ಸಲ ನಿಮ್ಮ ಆಶ್ರಮಕ್ಕೆ ಬರಬೇಕು ಅಂತ. ಪಾಪ ಆಂಟಿ ಕ್ಯಾಮ್ರಾ ಹಿಡ್ಕೊಂಡಿರೋದು ನೋಡಿ ಹಿಂದೆ ಹೊರಟೋಗ್ಬಿಟ್ರು. ಸೊ ಆನ್ the way ಅಲ್ಲಿ ಮುಗಿಸ್ಕೊಂಡು ಮುಂದೆ ಬರ್ತಾ ಇದ್ದೀವಿ. ಎಲ್ಲಿಗೆ ಏನು ಅಂತ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ಈ ಪೂರ್ತಿ ವಿಡಿಯೋ ನೋಡಿ ಹೇಗಿದೆ ಎಂದು ಕಮೆಂಟ್ ಮಾಡಿ. ಅದ್ಭುತವಾದ ಪೂರ್ತಿ ವಿಡಿಯೋ ಇದು.
ಅಲ್ಲ, ನಮಸ್ತೆ, Subba Subbi ಯೂಟ್ಯೂಬ್ ಚಾನಲ್ಗೆ welcome. ಇವತ್ತು ನಾವು ಎಲ್ಗೋಯ್ತಾ ಇದ್ದೀವಿ ಗೊತ್ತಾ? ಇದು ಬನ್ನಿ ನೋಡೋಣ.
ಎಲ್ಲಿಗೆ ಹೋಗ್ತಿದ್ದೀರಾ?
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಯಾವ ದೇವಸ್ಥಾನ?
ಗೊತ್ತಿಲ್ಲ.
ಗೊತ್ತಿಲ್ಲ. ನಿಮ್ ಡ್ಯಾಡಿನ ಕೇಳಿ ಯಾವ ದೇವಸ್ಥಾನ ಅಂತ.
ಯಾವ ದೇವಸ್ಥಾನ ಡ್ಯಾಡಿ?
ನನಗೂ ಗೊತ್ತಿಲ್ಲ ಮಗಳೇ. ರೋಡ್ ಹೆಂಗ್ ಹೋಗ್ತಾ ಇದೆಯಾ?
ನಮ್ಮ ಅಕ್ಕಂಗೂ ಗೊತ್ತಿಲ್ವಂತೆ, ನನಗೂ ಗೊತ್ತಿಲ್ವಂತೆ.
ಮತ್ತೆ ಎಲ್ಲಿ ಕರ್ಕೊಂಡು ಹೋಯ್ತಾವ ನಿಮ್ಮಪ್ಪ ಕಾರಲ್ಲಿ?
ಗೊತ್ತಿಲ್ಲ.
ರೋಡ್ ಹೆಂಗ್ ಹೋಗ್ತಾ ಇದೆಯಾ ಹಂಗೆ ನಾನು ಹೋಗ್ತಾ ಇದ್ದೀನಿ.
ರೋಡ್ ಹಂಗೆ ಹೋಗ್ತಾ ಇದ್ದಾರಂತೆ ನಮ್ಮಪ್ಪ. ಅದಕ್ಕೆ ಹಂಗೆ ಹೋಗ್ಬೇಕು ಅಂತ ಬಿಟ್ಟಿದ್ದೀನಿ.
ಎಷ್ಟೊತ್ತಾಯ್ತು ಮನೆ ಬಿಟ್ಟು ಬಂದು?
ಹಾ, 5 ನಿಮಿಷ ಆಯ್ತು.
ಅಷ್ಟೇನಾ?
5 ನಿಮಿಷ ಆಗಿರೋದು?
ಅಲ್ಲ, 7 ನಿಮಿಷ ಆಯ್ತು.
ಎಲ್ಲಿಗೆ ಹೋಗ್ತಿದ್ದೀರಾ ಇವಾಗ?
ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಯಾವ ದೇವಸ್ಥಾನ?
ಅದು ಯಾವ ದೇವಸ್ಥಾನ ಅಂತ ಗೊತ್ತಿಲ್ಲ.
ಯಾರ ಮನೆಗೆ ಹೋಗಿದ್ರಿ ಇವಾಗ? ಯಾರ ಮನೆಗೆ ಹೋಗಿದ್ರಿ?
ಬೋಂಡ ಎಲ್ಲ ಕೊಟ್ಟಲ್ಲ, ಯಾರ ಮನೆಗೆ ಕೊಟ್ಟಿದ್ದು?
ಇವರು ನೆನಪೇ ಆಗ್ಲಿಲ್ವಲ್ಲ.
ನೆನಪೇ ಆಗ್ಲಿಲ್ವಲ್ಲ. ಹಿಂದಿ
ನಮ್ಮ ಆಶ್ರಮ ಬರ್ತಾರಲ್ಲ, ಅವ್ರ ಆಶ್ರಮ ಬರ್ತಾರಲ್ಲ ಅವರು.
ಯಾರವರು?
ಸ್ವಾಮೀಜಿ. ಸ್ವಾಮೀಜಿ.
ಏನೇನ್ ಕೊಟ್ರು ಅವ್ರ ಮನೇಲಿ?
ಆಲಿಕ್ಸು.
ಹಾ.
ಆಲಿಕ್ಸು.
ಹಾ.
ಮತ್ತೆ ಮತ್ತೆ ಇದು
ಹಾ. ಏನು?
ಇದು
ಬಜ್ಜಿ.
ಬೋಂಡ ಕೊಟ್ಟರು.
ಆಲೂಗಡ್ಡೆ ಬೋಂಡ.
ಆಲೂಗಡ್ಡೆ ಬೋಂಡ.
ತಿಂದ್ರಾ?
ತಿಂದ್ವಿ.
ಚೆನ್ನಾಗಿತ್ತಾ?
ಚೆನ್ನಾಗಿ. ಇವತ್ತು ನಮ್ಮ ಅಪ್ಪ ಎಲ್ಗೋ ಕರ್ಕೊಂಡು ಹೋಗ್ತಿದ್ದಾರೆ ನೋಡ್ರಿ.
ಎಲ್ಲಿ ಕರ್ಕೊಂಡು ಹೋಯ್ತವ್ರೆ?
ತರ್ತಾ ಇರ್ತಾರೆ ನೋಡ್ರಿ, ಎಲ್ಲೆಲ್ಗೋ ಕರ್ಕೊಂಡು ಹೋಯ್ತವ್ರೆ.
ಶ್ರೇಯ, ಎಲ್ಲಿ ಕರ್ಕೊಂಡು ಹೋಯ್ತವ್ರೆ ನಿಮ್ಮಪ್ಪ ಇವತ್ತು?
ಗೊತ್ತಿಲ್ಲ. ದೇವಸ್ಥಾನಕ್ಕೆ ಕರ್ಕೊಂಡು ಹೋಯ್ತವ್ರೆ. ಉತ್ತಮನೆ.
ಉತ್ತಮನೆ.
ಎಲ್ಲೆಲ್ಗೋ ಕರ್ಕೊಂಡು ಹೋಯ್ತವ್ರೆ, ಏನೇನೋ ಆಯ್ತವ್ರೆ. ಏನೋ
ಸ್ಕೂಲ್ ಇಲ್ಲ ಇವತ್ತು?
ಬಾಯ್ ಬಾಯ್.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ನಮ್ಮ ಕುಟುಂಬ ಸಮೇತರಾಗಿ ನಾವು ಹಾಸನ ಹತ್ರ ಇರ್ತಕ್ಕಂಥ ಪುರದಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಭಾಳ ಸಂತೋಷ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಸಾಕಷ್ಟು ಬಾರಿ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ಪವಾಡಗಳನ್ನ ಇಡೀ ಕರ್ನಾಟಕದ ಜನ ನೋಡ್ತಾ ಇದ್ದಾರೆ. ಸಾಕಷ್ಟು ಜನ ಭಕ್ತಾದಿಗಳು ಕೂಡ ಇಲ್ಲಿ ಬರ್ತಾ ಇರ್ತಾರೆ. ವಿಶೇಷವಾಗಿ ನಮ್ಮ ಕುಟುಂಬದ ಜೊತೆ ಬಂದಿದ್ದು ಭಾಳ ಸಂತೋಷ ಆಯಿತು. ತುಂಬ ವರ್ಷಗಳ ನಂತರ ಬರ್ತಾ ಇದ್ದೀವಿ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಪುರದಮ್ಮ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ. ಇವತ್ತು ನಮ್ಮನ್ನು ಇಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂದರೆ ಅದಕ್ಕೆ ಈ ತಾಯಿನೂ ಕೂಡ ಕಾರಣ. ಒಳ್ಳೇದಾಗಲಿ.
ನೋಡಿ, ಫ್ಯಾಮಿಲಿ ಸಮೇತವಾದ ಫ್ರೀ ಇದ್ದಾಗ ಒಂದೊಂದು ಸಲ ಈ ಥರ ಬರ್ತಾ ಇರ್ತೀವಿ ದೇವಸ್ಥಾನ ಅಲ್ಲಿಗೂ ಇಲ್ಲಿಗೂ ಅಂತ. ಸೊ ಸಿಗೋ ಅಂಥ ಕಮ್ಮಿ ಟೈಮ್ನ ಯೂಸ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಜೊತೆ ನಾವು ಟೈಮ್ ಕೊಡೋ ಅಂಥದ್ದು. ಹಾಗೆ ನಮಗೆ ಅನ್ನೋದಕ್ಕಿಂತ ಯೋಗಿ ಪಾಪ ಸ್ವಲ್ಪ ಒಂದು ದಿನ 2 ದಿನ ಆ ಥರ ಏನಾದ್ರು ಸ್ವಲ್ಪ ಫ್ರೀ ಮಾಡ್ಕೊಂಡು ನಮ್ಮ ಜೊತೆ ಪಾಪ ಈ ಥರ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಬರ್ತಾರೆ. ಯಾವಾಗಲೂ ಕೆಲಸ ಇದ್ದಿದ್ದೇ ಆಶ್ರಮದ್ದು ಹಾಗೆ ಹೀಗೆ ಅಂತಿರ್ತಾರೆ. ಫ್ಯಾಮಿಲಿಗೂ ಟೈಮ್ ಕೊಡಬೇಕು ಅಂತ ಪಾಪ ಅವ್ರ ಮಕ್ಕಳನ್ನೆಲ್ಲ ಕರ್ಕೊಂಡು ಅಪ್ಪ ಅಮ್ಮ ಅತ್ತೆ ಮಾವನ್ನೆಲ್ಲ ಜೊತೆ ಕರ್ಕೊಂಡು ಬರ್ತೀವಿ. ಏನೋ ಒಂಥರ ಖುಷಿ ಆಗುತ್ತೆ ಫ್ಯಾಮಿಲಿ ಪೂರ್ತಿ ಬಂದಾಗ. ವರ್ಷ ಪೂರ್ತಿ ಅಲ್ಲೇ ಇರ್ತೀವಿ. ಸೊ ಆವಾಗವಾಗ ಈ ಥರ ದೇವಸ್ಥಾನಗಳಿಗೆ ಬರೋದ್ರಿಂದ ನನಗಂತೂ ಖುಷಿ ಆಗುತ್ತೆ. ಅತ್ತೆ ಮಾವಾಗೂ ಪಾಪ ಖುಷಿ ಆಗುತ್ತೆ. ಯಾವಾಗಲೂ ಆಶ್ರಮದಲ್ಲಿ ಅಡುಗೆ ಅದು ಇದು ಕೆಲಸ ಅಂತ ಮಾಡ್ತಾ ಇರ್ತಾರೆ. ಈ ಥರ ಒನ್ ಡೇ ಏನಾದರೂ ಆಚೆ ಬಂದಾಗ ಖುಷಿ ಆಗುತ್ತಲ್ವಾ? ಸೊ ಅದಕ್ಕೋಸ್ಕರ ನಾವು ನಮ್ಮ ಅತ್ತೆ ಮಾವ ಕುಟುಂಬ ಸಮೇತವಾಗಿ ಬಂದಿದ್ದೀವಿ.
ನಿಜವಾಗ್ಲೂ ಖುಷಿ ಆಯಿತು ನನಗಂತೂ ಇಲ್ಲಿ ಬಂದು. ನೋಡಿ ನೋಡಿ, ಅಮ್ಮನ ಅಲಂಕಾರ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಬಟ್ ಎಲ್ಲ ವೀಡಿಯೋ ಮಾಡಾಗಿಲ್ಲ, ನಾನು ಸುಮ್ಮನೆ ಸಣ್ಣದಾದ ಒಂದು ಸಣ್ಣ ವೀಡಿಯೋ ಮಾಡ್ಕೊಂಡು ಬಂದೆ. ಸೊ ನಿಜವಾಗ್ಲೂ ಖುಷಿ ಆಯಿತು ಒಂದಿನ ಸೊ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಕ್ಕೆ ನಿಜವಾಗ್ಲೂ. ಹಾಗೆ ನಮ್ಮ ಫ್ಯಾಮಿಲಿ ಆಯಿತು ಒಂದು ಸಣ್ಣದಾದ ಫೋಟೋ, ಅತ್ತೆ ಮಾವ ನಾವು ಎಲ್ಲ ತಗೊಂಡು. Thank you.